ಕುಮಾರ್ ಹೆಗಡೆ ಅವರು ಇನ್ನೊಂದು ಸರಿ ನಮ್ಮ ಕಾಂಗ್ರೆಸ್ ಸುತ್ತಿ ಸಿದ್ದರಾಮಯ್ಯವ್ರ ಸುದ್ದಿ ಶಿವಕುಮಾರ್ ಸುದ್ದಿ ಅಂದರೆ ಎಲ್ಲ ನಮ್ಮ ಮಿಲಿ ಸುದ್ದಿ ಬಂದೆ ಅಂದರೆ ಅವರು ಎಲ್ಲಿ ಇಬ್ಬರ ಸೇರಿ ಮೆಟ್ಟಿ ಹೊಡೆ ಗ್ಯಾರೆ ಮೆಟ್ಟಿ ಹೊಡೆದ ಸಿದ್ದರಾಮಯ್ಯ ಮಗನೇ ಮಗನೇನಂತಕ್ಕೂ ಕೂಡ ಅವನು ಮಾತಾಡಿದಾನ ಯಾವ ಅನಂತಕುಮಾರ್ ಹೆಗಡೆ ನನ್ನ ಮಗ ಇಷ್ಟು ದಿವಸ ಒಂದು ಎದ್ದೋಗಿದ್ದ ನಾಳೆ ಕಟ್ಟಿದ್ದ ಮತ್ತೆ ದೇವರಿಂದ ಆರಾಮಾಗಿ ಬಂದಾನ ಒಳ್ಳೆ ರೀತಿಯಿಂದ ರಾಜಕೀಯ ಮಾಡ್ಕೊಳ್ತಾವಿ ಅದ್ಬಿಟ್ಟು ಸಣ್ಣದಾಗಿ ಯಾರಿಗೂ ಕೂಡ ಮಾತಾಡೋದು ಸಹಿಸಿಲ್ಲ ಅವೆಲ್ಲ ಕಾಂಗ್ರೆಸ್ ಸೇರಿ ಮತ್ತೊಂದು ಸರಿ ಮತ್ತೊಂದ್ಸರಿ ಅಂತ ಸಣ್ಣ ಮಾತಾಡಿದ್ರೆ ಬೆಳ್ಳಿ ಬ್ಯಾರೈ ಕಾಂಗ್ರೆಸ್ನ ಹೊಡೆದ ಹೊಡಿತೇವೆ ಇನ್ನೊಂದ್ಸರಿ ಯಾರು ಸುದ್ದಿ ಬರಬಾರ್ದು ರಾಜಕೀಯ ಮಾಡ್ಕೊಂಡು ಎಲ್ಲಿ ಸೋಲಿ ಅದು ಬೇರೆ ಪ್ರಶ್ನೆ ಒಂದೊಬ್ಬರಿಗೆ ಇನ್ನೊಬ್ಬರು ಸಣ್ಣ ಆಡಿ ಮಾಡೋ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ರಸ್ತರಿಗೆ ಅನ್ನ ಕೊಟ್ಟಂತ ವ್ಯಕ್ತಿ ಬಡವರಿಗೂ ರೈತರಿಗೂ ಎಲ್ಲ ಸಮಾಜದ ಬಡವರಿಗೂ ಕೂಡ ಒಳ್ಳೇದು ಮಾಡಿದಂತ ವ್ಯಕ್ತಿ ಅವರಿಗೆ ಬೈದ್ರೆ ಬಿಜೆಪಿ ಹಿಂಗೆ ಅನ್ನೋ ಕ್ಷಮೆ ಕೇಳ ಕೇಳಿ ಹಂಗಾಗಿ ಅವನು ಇನ್ನೊಂದ್ಸಲಿ ಯಾವುದೇ ರೀತಿಯಿಂದ ಕೂಡ ಹಿಂಗೆ ಮಾಡಬಾರ್ದು ಇದು ನಾವು ಏನು ಹೇಳಿದ ಮಾತಿಗೆ ಕ್ಷಮೆ ಕೇಳಿ ಕೇಳ್ಬೇಕಂತ ಹೆಸರು ಜಮ್ಗೆ ಕೂಡ ಮಾಡ್ತಾರೆ